సతీ అండ్ ఇలిలి సతీ ఓ హాయ్ మమ్ బిగ్ బాస్ సీజన్ 11 కి ఆల్ ది బెస్ట్ థాంక్యూ వండే ఒక క్వశ్చన్ చిక్కులు స్వర్గ నరక ఈ కాన్సెప్ట్ ತುಂಬಾ ಚೆನ್ನಾಗಿದೆ బట్ స్వర్గ ಹೇగిರುತ್ತೆ నరక ಹೇగిರುತ್ತೆ onचुर జల కేయిಬಿಡ ఆ స్వర్గದಲ್ಲಿ ఖడకండిత్వಾಗ್ಲೂ నరక ಕಾಣసల మామ్ నరకದಲ್ಲಿ ಹುಡುకుದ್ರು స్వర్గ ಕಾಣసల ಅಲ್ಲಿ ಇಷ್ಟೊತ್ತು ಹೋಗಲ್ಲ ಒಂದು ಸ್ವಲ್ಪ ಒಂದು ಜಲಕ್ಕೆ ಹೇಳಿದ್ ಬಂದವು ಹೇಗಿರುತ್ತೆ ಅಂತ ಸ್ವರ್ಗ ಅಂದರೆ ನಾವು ಎಲ್ಲೋ ಒಂದು ಇಮೇಜಿನ್ ಮಾಡ್ಕೊಂಡಿರ್ತೀವಲ್ಲ ಆತಗೆ ನರಕ ಅದು ಇವಾಗಲೇ ಈಗ ಹೆಂಗಂದ್ರೆ ಹೇಳ್ತೀನಿ ಕೇಳಮ್ಮ ಇಷ್ಟೊತ್ತು ಕೇಳ್ತಾರೋ ಪ್ರಶ್ನೆ ಸ್ವರ್ಗ ತರ ಇತ್ತು ನೀವು ಕೇಳೋ ಪ್ರಶ್ನೆ ಸಡನ್ ಆಗಿ ನರಕೀಮ ಅಂತರಂಗೆ ಪರ್ಸೆಪ್ಶನ್ ಸೊ ಸರ ಅದನ್ನೇ ಹೇಳಿ ಅವ ನರ್ಕದ್ದೆ ಹೇಳಿ

ಎಲ್ಲ ಫೆಸಿಲಿಟಿಗಳು ಎಲ್ಲಾ ಬೆಳಗ್ಗೆ ಇದ್ರೆ ಅವರು ಚೆಂಬಿಡ್ಕೊಂಡು ಕೆರೆಗೆ ಹೋಗೋದೆಲ್ಲ ಇಲ್ಲ ಅದೆಲ್ಲ ಇದೆ ಬೇಸಿಕ್ಸ್ ಅಂದ್ರೆ ಅದೆಲ್ಲ ಇದೆ